Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ನರೇಂದ್ರ ರೈ ದೇರ್ಲಾ.
ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಡಾಕ್ಟರ್ ಚಿನ್ನಪ್ಪ ಗೌಡ ಅವರನ್ನು ನವೀರಾಗಿ ತೆರೆ ತೆರೆಯಾಗಿ ಅವರ ಬದುಕನ್ನು, ಬರಹವನ್ನು, ಸಂಶೋಧನೆಯನ್ನು, ಅಧ್ಯಾಪನದ ನೆಲೆಯನ್ನು ಮುಟ್ಟುವ, ಬಗೆಯುವ, ಪರಿಚಯಿಸುವ ಸಂದರ್ಶನವಿದು. ಸರ್, ನಿಮ್ಮ ಅನೇಕ ಸಾಧ್ಯತೆಗಳನ್ನು, ನೆಲೆಗಳನ್ನು ಮುನ್ನುಡಿಯ ಮಾತುಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. ಮುಂದಿನ ವಿಚಾರಗಳನ್ನು, ಮುಂದಿನ ಪ್ರಶ್ನೆಗಳನ್ನು ಕೇಳುವ ಸಂದರ್ಭದಲ್ಲಿ ತೆರೆ ತೆರೆಯಾಗಿ ಸಾದರಪಡಿಸುವ, ಪ್ರಶ್ನಿಸುವುದರ ಮೂಲಕ ನಾನು ಪರಿಚಯಿಸ್ತೇನೆ.
ಮೊದಲಾಗಿ ನಾನು ಮಂಗಳೂರು ಆಕಾಶವಾಣಿಯ ಎಲ್ಲ ಶ್ರೋತೃಗಳಿಗೆ ಮತ್ತು ಇಲ್ಲಿಯ ಅಧಿಕಾರಿ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ. ಬೋಧನೆಯ ಸಂದರ್ಭದಲ್ಲಿ ನಮ್ಮಲ್ಲಿ ಸಂಶೋಧನೆಯ ಭಾಗ ಬರ್ತದೆ.
ಹೌದು,
ಸಂಶೋಧನೆಯ ಭಾಗ ಅಂದರೆ ನಾನು ಸಂಶೋಧನೆ ಮಾಡುವುದು ಒಂದು, ವಿದ್ಯಾರ್ಥಿಗಳನ್ನು ಸಂಶೋಧನೆಗೆ ಸಿದ್ಧಪಡಿಸುವುದು ಮತ್ತು PhDಗೆ ಬಂದ ವಿದ್ಯಾರ್ಥಿಗಳಿಗೆ ವಿಷಯಗಳನ್ನು ಕೊಟ್ಟು ನಾವು ಅವರಿಂದ ಒಳ್ಳೆಯ ಥೀಸಿಸನ್ನು ಬರೆಸೋದು. ಇದು ಮೂರು ಕೆಲಸ ಉಂಟು. ನಾವು ನಮ್ಮ ಬರವಣಿಗೆಯನ್ನು ಮಾಡ್ತಾ ಹೋಗಲೇಬೇಕು. ಸಂಶೋಧನೆ ಮಾಡದೆ ಹೋದವನು ಅವನು ಸಂಶೋಧನೆಯ ಬಗ್ಗೆ ಏನು ಹೇಳಲಿಕ್ಕಾಗೋದಿಲ್ಲ. ವಿದ್ಯಾರ್ಥಿಗಳಲ್ಲಿ ನೋಡಿ, ನಮ್ಮಲ್ಲಿ ಮೊದಲು 25 ಅಂಕಗಳ ಒಂದು ಪ್ರಬಂಧ ಬರೀಲಿಕ್ಕಿತ್ತು. ಮಕ್ಕಳು ಎಷ್ಟು ಗಂಭೀರವಾಗಿ ಬರೀತಾ ಇದ್ರು ಅಂತಂದರೆ, ಹಾಗೆ ಬರೆದ ಕೆಲವು ಪ್ರಬಂಧಗಳನ್ನು ಸೇರಿಗೆ ಅಂತ ಒಂದು ಪುಸ್ತಕ ತಂದಿದ್ದೆ ನಾನು.
ಹೌದು.
ಅದು ವಿಚಾರಗೋಷ್ಠಿಗಳಲ್ಲಿ
ಮತ್ತು ಅದೇ ವಿಷಯವನ್ನು MPhilಗೆ PhD ವಿಸ್ತರಿಸಿದವರು ಇದ್ದಾರೆ.
ವಿಸ್ತರಿಸಿದ ನಿದರ್ಶನಗಳು ಕೂಡ ಇವೆ ನಮ್ಮಲ್ಲಿ.
ಹೌದು, ಇದೆ. ಹಾಂ,
ಅಂದರೆ ಇವತ್ತು ಹಾಗಿಲ್ಲ, ಏನೋ ಬೇರೆ ಬೇರೆ ಕಾರಣಗಳಿಗಾಗಿ.
ಇಲ್ಲ,
ಒಂದು ಪ್ರಬಂಧ ಮಂಡನೆಯ ಹೊತ್ತಿಗೆ ನಾವು MAಯಲ್ಲಿದ್ದಾಗ ನಿಮಗೆ ಗೊತ್ತಿದೆ, ಮದ್ರಾಸಿನಲ್ಲಿ ಒಂದು 100 ಅಂಕಗಳದ್ದು 100 ಪುಟನ್ನು ಬರೀಬೇಕು.
ಹೌದು, 100 ಪುಟದ, 150 ಪುಟದ ಪ್ರಬಂಧಗಳು ಸರ್.
ಅದನ್ನು MAಗೆ ಬರೆದ ಆಂಶಿಕ ನೆಲೆಯಲ್ಲಿ ಬರೀದು, ಆಗವು ಕಿನ್ನಿಗೋಳಿಯ ಮೇಲೆ ಒಂದು, ಅದು ಮತ್ತೆ ಪುಸ್ತಕವಾಗಿ ನಾನು ಪ್ರಕಟ ಮಾಡಿದ್ದೇನೆ.
ಹೌದು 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 ಹೌದು.
MAಗೆ ಬರೆದ ಒಂದು ಒಂದು ಇಲ್ಲ ಬರೆದು ಆ ಕಾಲಕ್ಕೆ ನಮ್ಮಲ್ಲಿ ನಾವು ವಿಭಾಗದಲ್ಲಿದ್ದಾಗ ವಿದ್ಯಾರ್ಥಿಗಳ ಸಂಶೋಧನೆಯನ್ನು ಪ್ರೇರೇಪಿಸುವಂಥ ಎರಡನೇ ಕೆಲಸಗಳನ್ನು ಮತ್ತು ಪ್ರಬಂಧಕ್ಕೊಂದು ಒಳ್ಳೆಯ ವಿಷಯ ತೆಕ್ಕೊಂಡು ಒಂದು ಪ್ರಬಂಧವನ್ನು ಬರೆದು ಹೇಗೊಂದು ಪ್ರಬಂಧ ಬರೀಬೇಕು ಅಂತ ಹೇಳಿಕೊಟ್ಟು ತುಂಬ ಸಮಯ ಬೇಕಾಗ್ತದೆ, ಇಲ್ಲ ಅಂತಲ್ಲ, ತುಂಬ ಸಮಯ ನೀವು ಇದರಿಂದ ಏನಾಗುತ್ತದೆ ಅಂತ ನಾನು ಹೇಳೋದು, ಮಾಡುವ ಕೆಲಸ ಮಾಡೋದು, ಪ್ರಯೋಜನ ಆಗುತ್ತದೋ ಇಲ್ಲವೋ ಕಾಲಕ್ಕೆ ಬಿಡುವ, ಅದರ ಪ್ರಯೋಜನವನ್ನು ಮುಂದೆ ಮಾಡ್ತಾನೋ ಬೇಡ.
ಮತ್ತೆ ಅಲ್ಲಿ ಟೈಪಿಂಗ್ ಇಲ್ಲ ಸರ್, ಕೈಯಲ್ಲೇ ಬರೆದು ಮಂಡಿಸುವಂಥ ಅನಿವಾರ್ಯತೆ ಇತ್ತು. ಹೌದು ಹೌದು
ನಾವೀಗ ಮಾಡುವುದನ್ನು ನಮಗೆ, ನಾವು ನಮ್ಮ ಕೆಲಸ ಸರಿ ಮಾಡಿದ್ದೇವೆ, ಮಾದರಿಯಲ್ಲೇ ಟಿಪ್ಪಣಿಗಳನ್ನು ಕೊಡುವುದು ಎಲ್ಲ ಒಂದು ಪ್ರಬಂಧ ಮಾಡಿ ಸೇರಿಗೆಯಲ್ಲಿ ಎಲ್ಲ ಪ್ರಬಂಧಗಳು ಕೂಡ ಹಾಗೆ ಬಂದದ್ದು.
ಮಹಾಪ್ರಬಂಧದ ಮಾದರಿಯಲ್ಲೇ ಪ್ರಸ್ತಾವನೆ, ಸಮಾರೋಪ, ಅಡಿಟಿಪ್ಪಣಿ. ಹೌದು ಹೌದು ಹೌದು.
ತುಂಬ ತರಬೇಕು ಅಂತ ಮತ್ತೆ ನನಗೆ ಆಗಲಿಲ್ಲ ಅದು ಹಾಗೆ. ಮೂರನೆಯದು PhDಯ ವಿದ್ಯಾರ್ಥಿಗಳು. ನನ್ನ ಮಾರ್ಗದರ್ಶನದಲ್ಲಿ ಸುಮಾರು ಒಂದು 10 ಜನ ಸಂಶೋಧನೆಯನ್ನು ಮಾಡಿದ್ದಾರೆ.
ಸಂಶೋಧನೆ ಮಾಡಿದ
ಗಣನಾಥ ಶೆಟ್ಟಿ, ರಾಮಕೃಷ್ಣಾಚಾರ್ಯರು, ಭೂಮಿಗೌಡ, ಕಿಶೋರ್ ಕುಮಾರ್ ಶೇಣಿ, ನರೇಂದ್ರ ಇದೇರ್ಲ ನೀವು ಅದು ಮಾಡಿದ್ದೀರಿ. ಆಮೇಲೆ ರಾಜಶ್ರೀ, ಶಿಶಿಲ, ಸುಂದರ್ ನಾಯಕ್, ಪದ್ಮಾವತಿ, ಸಂಪೂರ್ಣದ ಬಳ್ಕೂರು ಇವರೆಲ್ಲ ಕೆಲಸ ಮಾಡಿದ್ದಾರೆ.
ಶಿಶಿಲ
ವಿಷಯಗಳು ನಾವು ಹೇಗೆ ಕೊಡ್ತೇವೆ ಸಾಮಾನ್ಯ ಅಂದರೆ, ಸಾಹಿತ್ಯದ ಮತ್ತು ಜಾನಪದಕ್ಕೆ ಸಂಬಂಧಪಟ್ಟಾಗೆ ವಿಷಯಗಳನ್ನು ಕೊಡ್ತಾ ಇದ್ದೆ ನೋಡಿ. ತುಳುನಾಡ ಜನಪದ ಆಟಗಳ ಬಗ್ಗೆ ಒಬ್ಬರು ಮಾಡಿದರು, ನಲಿಕೆ ಜನಾಂಗದ ಕುಣಿತಗಳ ಮೇಲೆ ಮಾಡಿದರು, kannada ನವ್ಯೋತ್ತರ ಕಾದಂಬರಿಗಳಲ್ಲಿ ದಲಿತ ಜಗತ್ತು ಅಂತ ಮಾಡಿದರು. ಆಮೇಲೆ ನಾನು ಭೂತಾರದ ಜನರಲ್ ಸ್ಟಡಿ ಮಾಡಿದರೆ, ಆಮೇಲೆ ಉಳ್ಳಾಲ್ತಿ ಆರಾಧನೆ ಅಂತ ಶೇಣಿಯವರು ಮಾಡಿದರು. ನೀವು kannada ಸಾಹಿತ್ಯದಲ್ಲಿ ಬೇಟೆಯ ಪರಿಕಲ್ಪನೆಯ ಬಗ್ಗೆ ಅಧ್ಯಯನ ಮಾಡಿದಿರಿ. ಹೀಗೆ ಸಾಹಿತ್ಯದ ಮೇಲೆ, ಜನಾಂಗದ ಮೇಲೆ, ಜಾನಪದದ ಮೇಲೆ, ಅಮೃತರ ಯಕ್ಷಗಾನ ಪ್ರಸಂಗಗಳ ಮೇಲೆ ಸಂಪೂರ್ಣ ಬಳ್ಕೂರು ಅವರು ಮಾಡಿದರು. ಹೀಗೆ ಸಾಹಿತ್ಯ, ಜನಾಂಗ, ಜಾನಪದ, ಯಕ್ಷಗಾನ ಬೇರೆ ಬೇರೆ ವಿಷಯಗಳನ್ನು ಯಾಕೆದು ಬೇರೆ ಬೇರೆ ವಿಷಯಗಳನ್ನು ಕೊಡ್ತೇವೆ. ನನ್ನ ಗ್ರಹಿಕೆ ಏನು ಅಂದರೆ, ಒಬ್ಬ ಸಂಶೋಧನಾ ವಿದ್ಯಾರ್ಥಿ ಒಂದು ಸಂಶೋಧನಾ ಪ್ರಬಂಧವನ್ನು ಬರೀತಾನೆ, ಯಶಸ್ವಿ ಕೆಲಸ ಮಾಡ್ತಾನೆ ಅಂದರೆ ಅದರಿಂದ ನಾವು ಕೂಡ ಬೆಳೀತೇವೆ ಅಂತ. ಮಾರ್ಗದರ್ಶಕನು ಕೂಡ ಸಂಶೋಧನಾ ವಿದ್ಯಾರ್ಥಿಯ ಜೊತೆಗೆ ಬೆಳೆಯುವುದು ನಮಗೆ. ಹಾಗಾಗಿ ನಾವು ಎಷ್ಟೋ ವಿಷಯಗಳನ್ನು ಹಂಚಿಕೊಳ್ತೇವೆ ಅವರ ಜೊತೆಗೆ. ನಾನು ನಿಮಗೂ ಹೇಳಿದ್ದೇನೆ, ಎಲ್ರಿಗೂ ಹೇಳ್ತೇನೆ, ನಾನು ಸಂಶೋಧನೆ ಪ್ರಬಂಧವನ್ನು ಬರೆದ ಮೇಲೆ ಸಲ್ಲಿಸಿ ಕೈಕಟ್ಟಿ ಕುಳಿತುಕೊಳ್ಳುವುದಲ್ಲ, ಅದು ಪ್ರಕಟ ಆಗಬೇಕು. ಎರಡು ಕಾರಣಗಳಿಗಾಗಿ. 5-6 ವರ್ಷ ಪರಿಶ್ರಮ ಹಾಕಿದ ಒಂದು ಮಹಾಪ್ರಬಂಧ ಬಿದ್ದಿರುವುದಲ್ಲ, ಒಳ್ಳೆಯದು ಕೆಟ್ಟದ್ದು ಪ್ರಿಂಟ್ ಆಗಬೇಕು. ಎರಡು, ಒಳ್ಳೆಯದಂತಾದರೂ ತೀರ್ಮಾನ ಆಗಲಿ, ಒಂದು ಕೆಟ್ಟ ತೀಸು ತೀರ್ಮಾನ ಆಗಲಿ, ಅಟ್ ಲಾಸ್ಟ್ ಆಗಲಿ. ಸುಮ್ಮನೆ ಎಷ್ಟೋ ಪ್ರಬಂಧಗಳನ್ನು ಬರೆದು ಕಪಾಟಲ್ಲಿ ಅದು ಧೂಳು ತಿನ್ನುವ ಬದಲು. ಹಾಗಾಗಿ ನನ್ನ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಪ್ರೌಢ ಪ್ರಬಂಧವನ್ನು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡುವ ಹಾಗೆ ನೋಡಿಕೊಂಡಿದ್ದೇನೆ, ಹೇಳಿದ್ದೇನೆ, ಉತ್ತೇಜನ ಕೊಟ್ಟಿದ್ದೇನೆ.
ಪುಸ್ತಕ ರೂಪದಲ್ಲಿ ಪ್ರಕಟವಾಗಿದೆ.
ಅಂದರೆ ನಮ್ಮ ಅನೇಕ ವಿದ್ಯಾರ್ಥಿಗಳು ಸಂಶೋಧನಾ ಕ್ಷೇತ್ರದಲ್ಲಿ ದೊಡ್ಡ ಕೆಲಸ ಮಾಡಿದ್ದಾರೆ. ನಾನು BA ಓದ್ತಾ ಇದ್ದಾಗ ಈಗ ಪುರುಷೋತ್ತಮ ಬಿಳಿಮಲೆ ಇರ್ಬೋದು, ಶಿವರಾಮ್ ಪಡಿಕಲ್, ಕೇಶವ ಶರ್ಮಾ, ಅನೇಕರ ಹೆಸರನ್ನು ನಾನು ಹೇಳ್ಬೋದು. ಇಲ್ಲಿ ವಿವೇಕಾನಂದ ಕಾಲೇಜಲ್ಲಿ ಇದ್ದಾಗ ಅವರೆಲ್ಲ ಒಳ್ಳೊಳ್ಳೆಯ ಸಂಶೋಧಕರಾಗಿದ್ದಾರೆ. ನನ್ನ ವಿದ್ಯಾರ್ಥಿಗಳು ಅಥವಾ ಪ್ರೊಫೆಸರ್ ವಿವೇಕರಯ್ಯವರ ವಿದ್ಯಾರ್ಥಿಗಳು ಅನೇಕರು ಸಂಶೋಧನಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ಅರ್ಥ ಏನು ಅಂದರೆ, kannada ವಿಭಾಗದಲ್ಲಿ ಆರಂಭವಾದ ಒಂದು ಸಂಶೋಧನಾ ಪರಂಪರೆ ವಿದ್ಯಾರ್ಥಿಗಳ ಮೂಲಕ ಮುಂದುವರಿತಾ ಇದೆ ಅಂತ. ಇದು ನೋಡಿಕೊಳ್ಳುವ ಜವಾಬ್ದಾರಿಯು ಕೂಡ ಅಧ್ಯಾಪಕನಿಗಿದೆ. ಮತ್ತೊಂದು ಹೇಗೆ ಅಂದರೆ, ವಿದ್ಯಾರ್ಥಿಗಳಲ್ಲಿ ನೀವು ಒಂದು ಸಾಹಿತ್ಯದ ಒಲವು ಹುಟ್ಟಿಸಬೇಕಾದ್ರೆ ನೀವು ಒಳ್ಳೊಳ್ಳೆಯ ಸಾಹಿತಿಗಳನ್ನು, ಪ್ರಸಿದ್ಧ ಸಾಹಿತಿಗಳನ್ನು ವಿಭಾಗಕ್ಕೆ ಬರಮಾಡಿಕೊಳ್ಬೇಕು.
ಅವರನ್ನು ನೋಡಬೇಕು, ಅವರ ಜೊತೆಗೆ ಮಾತನಾಡಬೇಕು, ಅವರ ಮಾತುಗಳನ್ನು ಕೇಳಬೇಕು. ಹಾಗಾಗಿ ಪ್ರೊಫೆಸರ್ ರೈ ಅವರು ಆಗ ಆರಂಭ ಮಾಡಿದವರು ಅನೇಕ ರಾಷ್ಟ್ರೀಯ ಮಟ್ಟದ ವಿಚಾರಗೋಷ್ಠಿಗಳನ್ನು, ಅದು ಮೌಖಿಕ ಮಹಾಕಾವ್ಯಗಳ ಮೇಲೆ ಇರ್ಬೋದು, kannada ಸಂಶೋಧನೆಯ ಆರಂಭದ ಮೊದಲ ಘಟ್ಟದ ಬಗ್ಗೆ ಇರ್ಬೋದು, ಜನಪದ ಕಾವ್ಯಗಳ ಮೇಲೆ ಇರ್ಬೋದು, ಜನಪದ ಆಟಗಳ ಮೇಲೆ ಇರ್ಬೋದು, ಅಥವಾ ಶತಮಾನ ಕಂಡ ಕವಿಗಳು ಇರುವುದು, ಮುಳಿಯ ತಿಮ್ಮಪ್ಪಯ್ಯನವರು, ಗೋವಿಂದ ಪೈಗಳ ಮೇಲೆ, ಯಕ್ಷಗಾನದ ಮೇಲೆ, ಯಕ್ಷಗಾನ ಮಹಾಸಮ್ಮೇಳನವೊಂದನ್ನು ನಾವು ಮಾಡಿದ್ದೆವು ಆಗ. ಆ ಕಾಲಕ್ಕೆ ಇಡೀ ವಿಭಾಗ ಅಂದರೆ ಇದು ವ್ಯಕ್ತಿಗಿಂತ ಹೆಚ್ಚಾಗಿ ಒಂದು ವಿಭಾಗ ತನ್ನ ಅಸ್ತಿತ್ವವನ್ನು, ತನ್ನ ಅನನ್ಯತೆಯನ್ನು ಹೇಗೆ ತೋರಿಸುವುದು ಎನ್ನುವ ಪ್ರಶ್ನೆ ಅದು. ಲೆಕ್ಕ ಹಾಕಿ
ಶಿವರಾಮ ಕಾರಂತರು, ತೇಜಸ್ವಿ ಮೊದಲಾದವರು ಡಿಪಾರ್ಟ್ಮೆಂಟ್.
ಎಲ್ಲರನ್ನ ಹೆಸರು ಹೇಳಿದಾಗ ನನ್ನ ವೈಯಕ್ತಿಕ ಬದುಕನ್ನೇ ಇಟ್ಟುಕೊಂಡರೂ ಕೂಡ ಹಾಮಾ ನಾಯಕರಿಂದ ಹಿಡಿದು ಜೀಶಂ ಪರಮಶಿವಯ್ಯ, DK Rajendra, Hishi Ramachandregowda, Kalegowda Nagavara, ಬೆಂಗಳೂರಿಗೆ ಹೋದ ಚಿದಾನಂದ ಮೂರ್ತಿ, HS Venkatesha ಮೂರ್ತಿಗಳು, GS Shivarudrappa, ಇವರೆಲ್ಲ, ತಿಪ್ಪೇರುದ್ರಸ್ವಾಮಿ ಇಲ್ಲಿ ಕುವೆಂಪು ಯೂನಿವರ್ಸಿಟಿಯವರು, ತೀನಂ ಶಂಕರನಾರಾಯಣ, ಇವರನ್ನೆಲ್ಲ ನಾವು ಇದಕ್ಕೆ
ನಾವು ಪಾಠ ಮಾಡುವಾಗ ಬರುವ ಶಾಸ್ತ್ರ ಇರ್ಬೋದು, ವ್ಯಾಕರಣ ಇರ್ಬೋದು, ಹೌದು, ಅವೆಲ್ಲವನ್ನು ಬರೆದವರು, ನಿರ್ವಚಿಸುವವರನ್ನೇ ಸಾಕ್ಷಾತ್ ತರಗತಿಯ ಒಳಗಡೆ ಪರಿಚಯಿಸುವುದು, ಅವರ ಮಾತು ಕೇಳುವ ಹಾಗೆ ಮಾಡೋದು.
ವೆಂಕಟಾಚಲ ಶಾಸ್ತ್ರಿಗಳು ಮಕ್ಕಳಿಗೆ ತಂದು ತೋರಿಸಿದರೆ ಎಷ್ಟು ಸಂತೋಷ ಆಗ್ತದೆ ಅವರಿಗೆ, ಕೇಳುವ ಹಾಗೆ ಮಾಡೋದುಂಟಲ್ಲ. ಈಗ ಇಲ್ಲ ನೋಡಿ,
ಅದು ಎಲ್ಲ ಯೂನಿವರ್ಸಿಟಿಯಲ್ಲಿ ಆ ಕಾಲದಲ್ಲಿ ಇತ್ತಲ್ಲ ಸರ್.
ಇತ್ತು ಅಂತ.
ಒಂದು ಯೂನಿವರ್ಸಿಟಿಯವರು ಇನ್ನೊಂದು ಯೂನಿವರ್ಸಿಟಿಯ ಜೊತೆಗೆ ಒಂದು, ಹೌದು, ಉಪನ್ಯಾಸ ಏರ್ಪಡಿಸುವುದು ಪ್ರತಿ ತಿಂಗಳು ನಡೆದದ್ದು ಇದೆ.
ಮತ್ತೆ ಅಲ್ಲಿ ಹೋದಾಗ ಕೂಡಲೇ ಒಂದು ವಿಶೇಷ ಉಪನ್ಯಾಸ ಏರ್ಪಡಿಸಿ ಮಾತನಾಡಿಸುವುದುಂಟು. ಈಗ ಯಾರು ಬರ್ತಾರೆ, ಯಾರು ಹೋಗ್ತಾರೆ ಇಲ್ಲ ನೋಡಿ, ಆ ಸಂಪ್ರದಾಯವೇ ನಿಂತು ಹೋಯಿತು.
ಇಲ್ಲ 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 ಇಲ್ಲ.
ಅಂದರೆ ಏನಾಯಿತು, ನಾನಿದು ಒಂದು ಆಪಾದನೆ ಅಂತ ನಾನು ಮಾಡ್ತಾ ಇಲ್ಲ, ಒಂದು ವಿಷಾದ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ಬೋಧನೆ, ಸಂಶೋಧನೆ, ಅರಿವಿನ ವಿಸ್ತರಣೆ, ಪ್ರಕಟಣೆ, ಸಂಘಟನೆಯ ಕೆಲಸ, ಇದು ಯಾವುದು ಕೂಡ ಮೊದಲಿನ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಕಾರಣಗಳುಂಟು. ಅದು ಇನ್ನೇ ಒಂದು ವಿಷಯ
ಸರ್, ನಾನು ಇಲ್ಲೇ ಒಂದು ಪ್ರಶ್ನೆ ಕೇಳ್ತೇನೆ. ನಿಮ್ಮ ಕಾಲದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಮಾತ್ರ ಸ್ನಾತಕೋತ್ತರ ಕೇಂದ್ರಗಳಿತ್ತು, ಅದಕ್ಕೊಂದು ಗಂಭೀರ ತೂಕ ಮೌಲ್ಯ ಎಲ್ಲ ಇತ್ತು.
ಇತ್ತು ನಿಜ.
ಈಗ ಸ್ನಾತಕೋತ್ತರ ಕೇಂದ್ರಗಳು ವಿಸ್ತರಣೆ ಆಗಿದೆ, ಅಲ್ಲಿ ಪಾರ್ಟ್ ಟೈಮ್ ಲೆಕ್ಚರ್ಸ್ ಕೂಡ ಪಾಠ ಮಾಡುವಂಥ ಸ್ಥಿತಿ ಇದೆ ಸರ್.
ಅಂದರೆ ಏನಾಗಿದೆ ಅಂದರೆ ಹೀಗೆ ಹೇಳ್ಬೋದೇನೋ ಇನ್ನೊಂದು ನಮ್ಮಲ್ಲಿ
ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದವರು ಕೂಡ ಅಲ್ಲಿ ಉಪನ್ಯಾಸ ಮಾಡುವಂಥ ಸ್ಥಿತಿ ಇದೆ.
ಅಂದರೆ ನೋಡಿ ಎರಡು, ಅದರ ಒಂದು ಕ್ವಾಂಟಿಟಿ ಪ್ರಮಾಣ ಅಂತ ಹೇಳ್ತೇವೆ, ಇನ್ನೊಂದು ಗುಣಮಟ್ಟ ಸ್ಟ್ಯಾಂಡರ್ಡ್ ಹೇಳ್ತೇವೆ. ಇದೆರಡೂ ಕೂಡ ಪ್ರಮಾಣ ಹೆಚ್ಚಾದರೆ ಕೂಡಲೇ ಗುಣಮಟ್ಟ ಕಡಿಮೆ ಆಗ್ತದೆ. ಗುಣಮಟ್ಟ ಹೆಚ್ಚಿರಬೇಕು ಅಂದರೆ ಪ್ರಮಾಣಕ್ಕೊಂದು ನಿಯಂತ್ರಣ ಬೇಕು. ಇದು ಒಂದು. ಈಗ ಮೊದಲು kannada MA ಅಂದರೆ 30 ವಿದ್ಯಾರ್ಥಿಗಳು ನಮ್ಮಲ್ಲಿ ಬರ್ತಾಯಿದ್ರು. ಈಗ mangalore ಯೂನಿವರ್ಸಿಟಿ ಸರ್ 150-200 ಬರ್ತಾರೆ, ಕೆಲವು ಸಾವಿರ ಸ್ನಾತಕೋತ್ತರ kannada MA ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅಂದರೆ ಪ್ರಮಾಣ ಅಷ್ಟು ಹೆಚ್ಚಾಗಿದೆ.
ವರ್ಷಕ್ಕೆ ಒಂದೋ ಎರಡೋ PhD ಬರ್ತಾಯಿತ್ತು ಒಂದು ವಿಭಾಗಗಳಿಂದ. ಈಗ ಕನಿಷ್ಠ 10, 15, 20 ಬರ್ತಾ ಉಂಟು. ಸಾಧಾರಣ ವರ್ಷಕ್ಕೊಂದು 100 ಕನಿಷ್ಠ ಕನ್ನಡದಲ್ಲಿ PhD ಮಹಾಪ್ರಬಂಧಗಳು ಬರ್ತಾ ಇದ್ದಾವೆ ಅಂತಂದರೆ ಪ್ರಮಾಣ ಹೆಚ್ಚಾಗಿದೆ. ನಾನು ಇದನ್ನು ಹೇಳ್ತಿದ್ದೇನೆ, ಪ್ರಮಾಣ ಹೆಚ್ಚಾದರೆ ಗುಣಮಟ್ಟ ಕಡಿಮೆ ಆಗಿದೆ. ಬೇರೆ ಬೇರೆ ಕಾರಣಗಳಿಗಾಗಿ ಆ ಸಂಶೋಧನಾ ಮಹಾಪ್ರಬಂಧವನ್ನು, ತೂಕವನ್ನು ಉಳಿಸುವ ಸವಲತ್ತುಗಳು, ಸೌಜನ್ಯಗಳು ಅಧ್ಯಾಪಕ ವರ್ಗ ನಮ್ಮಲ್ಲಿಲ್ಲ. ನೀವು ಹೇಳಿದ ಹಾಗೆಯೇ ಕಾಲೇಜುಗಳಲ್ಲೆಲ್ಲ ಸ್ನಾತಕೋತ್ತರ ತರಗತಿ ಆರಂಭ ಮಾಡಿದರು. ಅಂದರೆ ಏನು, ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಸಿಗಬೇಕು, ಸುಲಭದಲ್ಲಿ ಸಿಗಬೇಕು ಅಥವಾ ಅನುಕೂಲಕರವಾಗಿರಬೇಕು ಅಂತ. ಇದಕ್ಕೆ ನನ್ನ ವಿರೋಧ ಇಲ್ಲ. ಸ್ನಾತಕೋತ್ತರ ಪದವಿ ಕಲಿಯುವ ಅವಕಾಶ ವಿದ್ಯಾರ್ಥಿಗಳಿಗೆ ಸುಲಭ ಅಥವಾ ಅವನಿಗೆ ಅನುಕೂಲ ಆಗುವ ಹಾಗೆ ಸಿಕ್ಕಿದರೆ ಸರಿ, ಒಳ್ಳೆಯದು ಅಂತ. ಆದರೆ ಅಟ್ what cost ಅಂತ ಬರ್ತದೆ. ಅಧ್ಯಾಪಕ ಇಲ್ಲ, ಗ್ರಂಥಾಲಯ ಇಲ್ಲ, ಪೂರ್ಣಾವಧಿ ಲೆಕ್ಚರರ್ಸ್ ಇಲ್ಲ, ಕಟ್ಟಡಗಳಿಲ್ಲ, ಯಾವುದೂ ಇಲ್ಲದೆ ನೀವು ಕೊಡ್ತೇವೆ ಅಂತಂದರೆ ಏನು ಮಾಡ್ತಾ ಇದ್ದೀರಿ? ಕೊಡ್ತಾ ಇರೋದು ಹೌದು, ಸ್ನಾತಕೋತ್ತರ ತರಗತಿಗೆ ಆರಂಭ ಮಾಡಿದ್ದೀರಿ ಹೌದು, ಅದಕ್ಕೆ ಕೊಡಬೇಕಾದ ಏನು ಒತ್ತನ್ನು ಅಥವಾ ಅವಕಾಶ ಕಲ್ಪಿಸಲಿಕ್ಕಾಗಿದ್ದೋ ಅಂದರೆ ಆಗಲಿಲ್ಲ. ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆ ಪ್ರಾಥಮಿಕದಿಂದ ಹಿಡಿದು ಇಡೀ ಶಿಕ್ಷಣ ವ್ಯವಸ್ಥೆ ಅದರ ಕುಸಿತದ ಪ್ರಮಾಣ ಮತ್ತು ವೇಗ ನೋಡಿದರೆ ನಮ್ಮವರಿಗೆ ಅರ್ಥ ಮಾಡಿಕೊಳ್ಳಿ, ಜೀರ್ಣಿಸಿಕೊಳ್ಳೋದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಒಂದು ಪ್ರಾಥಮಿಕ ಹಂತದಲ್ಲಿ 40-50 ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತಂದರೆ, ಅಷ್ಟೇ ಪ್ರಮಾಣದಲ್ಲಿ ಹೈಸ್ಕೂಲಲ್ಲಿ ಕೂಡ ಹುದ್ದೆಗಳು ಖಾಲಿ ಇವೆ ಅಂತಂದರೆ, ಏಡೆಡ್ ಕಾಲೇಜುಗಳು ಒಂದು ಕಾಲಕ್ಕಿದ್ದಲ್ಲಿ ಒಬ್ಬರಿಬ್ಬರು ಮಾತ್ರ ಏಡೆಡ್ ಇದ್ದಾರೆ, ಬಾಕಿ ಎಲ್ಲ ಪಾರ್ಟ್ ಟೈಮ್ ಮತ್ತು ತಾತ್ಕಾಲಿಕ ನೆಲೆ ಅಧ್ಯಾಪಕರು ಅಂತ ಹೇಳಿದರೆ ನೀವು ಏನನ್ನು ನಿರೀಕ್ಷೆ ಮಾಡಬಹುದು ಅಂತ. ಆದರೂ ನಾನು ಹೇಳಿ ಏನೇನು ಇಲ್ಲ, ಆ ವೃತ್ತಿಯನ್ನು ತಕ್ಕೊಂಡ ಮೇಲೆ ದಯವಿಟ್ಟು ಒಂದು ಆದರ್ಶ ಅಂತ ಇಟ್ಟುಕೊಂಡಾದರೂ ಒಂದು ನ್ಯಾಯ ಕೊಡಿ ಅಂತ ಹೇಳುವುದು ಆದರ್ಶವೇ, ನಾನು ಕೂಡ ಹೇಳುವುದು ಆದರ್ಶವೇ. ಆದರೆ ವಾಸ್ತವ ನಮ್ಮಲ್ಲಿ ತುಂಬ ದುಃಖದ ಸ್ಥಿತಿಯಲ್ಲಿ. ನೀವು ಕಾಲೇಜಲ್ಲಿದ್ದವರು, ನನಗಿಂತ ಹೆಚ್ಚು ಚೆನ್ನಾಗಿ ನೀವು ಕಾಲೇಜಿನಲ್ಲಿ ಹಾಗಂತೇಳಿ ಇಲ್ವಾ, ಒಳ್ಳೆಯ ಅಧ್ಯಾಪಕರು ಕೆಲವರಲ್ಲೋ ಇಲ್ಲೋ ಅವರು ಏನೋ ಕಷ್ಟಪಟ್ಟು ಕೆಲಸ ಮಾಡ್ತಾರೆ
ಸರಿ, ಈಗ ರಾಶಿ ರಾಶಿ PhD thesis, ರಾಶಿ ರಾಶಿ ಪುಸ್ತಕಗಳು ಬರುವ ಹಿನ್ನೆಲೆ ಅಲ್ಲೊಂದು ಲೌಕಿಕ ಲಾಭ ಇದೆ.
ಇದೆ.
ಮಾರ್ಗದರ್ಶನ ಮಾಡಿದ ಗೈಡಿಗೂ ಲಾಭ ಇದೆ, PhD ಮಾಡಿದವನಿಗೂ ಲಾಭ ಇದೆ.
ಹೌದು,
ಬೌದ್ಧಿಕ ಲಾಭ ಅಲ್ಲ, ಅದು ಭೌತಿಕ ಲಾಭ, ಲೌಕಿಕ ಲಾಭ, ಅದು ಅತ್ಯಂತ ಅಪಾಯ ಸರ್.
ಅಂದರೆ
ಇನ್ನೊಂದು, ನಾನು ಒಬ್ಬ ಕೆಟ್ಟ ಉಪನ್ಯಾಸಕ ಆಯ್ಕೆಯಾಗಿ ಬಂದರೆ ಅವ ಒಂದು 32 ವರ್ಷ ಕೆಟ್ಟ ಮಕ್ಕಳನ್ನೇ ಸೃಷ್ಟಿಸಿದರೆ ಶಿಕ್ಷಣದ ಭವಿಷ್ಯ ಏನು ಸರ್?
ಅಲ್ಲ, ಅಂದರೆ ನೀವು ಏನಾಗಿದೆ ಅಂದರೆ ಈಗ ಈ ಉದ್ಯೋಗಕ್ಕೆ ತಿಳ್ಕೊಳ್ಬೇಕಾದ್ದು ಏನು ಅಂತಂದರೆ, ಎಲ್ಲ ಉದ್ಯೋಗಗಳು ಕೂಡ ಶ್ರೇಷ್ಠವೇ, ಪವಿತ್ರವೇ.
ಹೌದು ಹೌದು.
ನಾನು ಯಾವುದನ್ನು ಇದು ಬಹಳ ಪವಿತ್ರ ಹುದ್ದೆ, ಅದು ಅಪವಿತ್ರ ಹುದ್ದೆ ಇಲ್ಲ, ಎಲ್ಲ ಜಗತ್ತಿನ ಎಲ್ಲ ಕೆಲಸಗಳು ಕೂಡ ಪವಿತ್ರವೇ. ಆದರೆ ಕೆಲವು ಹುದ್ದೆಗಳು ಅಪೇಕ್ಷೆ ಪಡ್ತವೆ, ಕೆಲವು ಜಾಯಮಾನಗಳನ್ನು, ಕೆಲವು ಪ್ರವೃತ್ತಿಗಳನ್ನು, ಕೆಲವು ಮನೋಭೂಮಿಕೆಗಳನ್ನು ಅದು ನಿರೀಕ್ಷೆ ಮಾಡ್ತದೆ.
ಅಧ್ಯಾಪಕ ಹುದ್ದೆ ಅಂಥದ್ದು, ಅದು ಕೆಲ ವಿಶೇಷ ಸಂಗತಿಗಳನ್ನು ಒಬ್ಬ ಬೋಧಕನ ನಿರೀಕ್ಷೆ ಮಾಡ್ತದೆ. ಇದು ಏನಾಗಿದೆ ಇವತ್ತು ಅಂದರೆ, ಬೌದ್ಧಿಕ ಅಗತ್ಯಕ್ಕಿಂತ ವ್ಯಾವಹಾರಿಕ ಲಾಭಗಳು ನಮಗೆ ಮುಖ್ಯ ಆಗ್ತಾ ಇದ್ದೇವೆ.
ಹೌದು
ಈ ಒಪ್ಪಂದ ಉದ್ಯೋಗ ಆದರೆ ಆಯಿತು ಅಂತ ನಮಗಷ್ಟೇ.
ಹೌದು,
ಹಾಗಾಗಿ ಇದು ತುಂಬ ಸಂಕೀರ್ಣವಾದ ಪ್ರಶ್ನೆ ಮತ್ತು ವಿಷಯ ಇದು. ಇಲ್ಲಿ ನನ್ನ ನಿಲುವು ಏನು ಅಂತಂದರೆ, ಶಿಕ್ಷಣ ವ್ಯವಸ್ಥೆಗೆ ಬೇಕಾಗುವ ಕನಿಷ್ಠತಮ ಅಂತ ಹೇಳ್ತೇನೆ ನಾನು. ಮಿನಿಮಮ್ ರಿಕ್ವೈರ್ಮೆಂಟ್ ಏನು? ಒಂದು ಸ್ನಾತಕೋತ್ತರ ಪದವಿಯನ್ನು ಪಾಠ ಮಾಡುವಾಗ ಅದು ಮಿನಿಮಮ್ ತರಗತಿಗಳು, ಕಟ್ಟಡಗಳು, ಸೌಲಭ್ಯಗಳು ಅದು ಬೇಕಾ? ಮಿನಿಮಮ್ ಮೂಲಭೂತ ಸೌಕರ್ಯಗಳು ಒಂದು. ಪೂರ್ಣಾವಧಿ ಪಾಠ ಮಾಡುವುದಕ್ಕೆ ತಜ್ಞ ಅಧ್ಯಾಪಕರು ಬೇಕು, ಇದಿಷ್ಟು ಬೇಕೇ ಗ್ರಂಥಾಲಯ ಬೇಕು ಸ್ವತಂತ್ರವಾಗಿ ಓದಿ ಅಧ್ಯಯನ ಮಾಡುವುದಕ್ಕೆ.
ಬೇಕು.
ಇದು ಯಾವ ಕಾಲೇಜಲ್ಲಿ ಉಂಟು ಅಂತ ನೋಡಿದರೆ ಬಹಳ ಕಾಲೇಜುಗಳಲ್ಲಿ ಇಲ್ಲ. ಮತ್ತು ನೀವು ನಿರೀಕ್ಷೆ ಮಾಡುವುದು ಕುಸಿಯಿತು ಅಂತ ಹೇಳುವುದಲ್ಲಿ ಸಹಜವೇ ಅಲ್ವ ನೀವು?
ಹೌದು.
ಹಾಗಾಗಿ ಏನಾಗಿದೆ, ಇದು ವಾಸ್ತವದ ನೆಲೆಗಳನ್ನು ನೋಡಿದರೆ ವಿಷಾದವಲ್ಲದೆ ಇದರಲ್ಲಿ ಬೇರೆ ಏನೂ ಸಂಭ್ರಮ ಪಡುವ ಯಾವ ಅಂಶಗಳೂ ನನಗಂತೂ ಉಳಿದಿಲ್ಲ. ಸ್ನಾತಕೋತ್ತರ ವಿಭಾಗಗಳನ್ನು ತೆಕ್ಕೊಳ್ಳಿ ನೀವು. ಯೂನಿವರ್ಸಿಟಿಗಳ ಸ್ನಾತಕೋತ್ತರ ವಿಭಾಗಗಳನ್ನು ನೋಡಿದರೆ ಕರ್ನಾಟಕ ರಾಜ್ಯದ ಅನೇಕ ವಿಶ್ವವಿದ್ಯಾನಿಲಯಗಳು, ನಾವು ಇದು ರಾಜಕೀಯ ಮಾತಾಡೋದಲ್ಲ, ನಾವು ಶೈಕ್ಷಣಿಕವಾಗಿ ಮಾತಾಡೋದು, ಪೊಲಿಟಿಕಲ್ ಇಶ್ಯೂಸ್ ಅಲ್ಲ, ಇದು ಶೈಕ್ಷಣಿಕ ನೆಲೆಯಿಂದ ನಾವು ಮಾತಾಡಿದರೂ ಕೂಡ ಅನೇಕ ವಿಶ್ವವಿದ್ಯಾನಿಲಯಗಳ kannada ನಿರ್ದಿಷ್ಟವಾಗಿಯೇ ವಿಭಾಗ ಅಂತ ತೆಕ್ಕೊಂಡ್ರೂ ಕೂಡ ಒಂದು ಕಾಲಕ್ಕೆ 30, 25, 30 ಪ್ರಾಧ್ಯಾಪಕರಿದ್ದ ಸಿಬ್ಬಂದಿಗಳಿದ್ದಲ್ಲಿ 2-3 ಕೂಡ ಇದ್ದಾರೆ. ಅಂದರೆ
ಕಾಯಂ ಉಪನ್ಯಾಸಕರು ಅಷ್ಟೇ.
ಅಷ್ಟೇ
ಕೆಲವು ವಿಭಾಗಕ್ಕೆ ಮುಖ್ಯಸ್ಥರೇ ಇಲ್ಲ, ಒಬ್ಬರೂ ಇಲ್ಲ, ಒಬ್ಬರೂ ಇಲ್ಲ.
ಇಲ್ಲ, ಒಬ್ಬರು ಕಾಯಂ ಇಲ್ಲದ ಸ್ನಾತಕ.
ಬೇರೆ ವಿಭಾಗದವರು ಮುಖ್ಯಸ್ಥರಾಗುವಂಥ ಇನ್ನೊಂದು ವಿಭಾಗಕ್ಕೆ ಪರಿಸ್ಥಿತಿ.
ನೀವು ಹೇಗೆ ಅಲ್ಲಿ ಬೋರ್ಡ್ ಹೇಗೆ ಹಾಕಿದ್ದೀರಿ ನರೇಂದ್ರ? ಈ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿಭಾಗ ಅಂತ ಬೋರ್ಡ್ ಇರುವುದಲ್ಲಿ ಸ್ನಾತಕೋತ್ತರ ಮತ್ತು ಸಂಶೋಧನಾ, ಸ್ನಾತಕೋತ್ತರ ಪಾಠ ಮಾಡಬೇಕಾದ್ರೆ ಯಾರು ಅಧ್ಯಾಪಕರು ಬೇಕು ಅಂತ ಉಂಟು, ಸಂಶೋಧನಾ ವಿಭಾಗಕ್ಕೆ ಏನೇನು ಸವಲತ್ತುಗಳು ಬೇಕು, ಯಾರ್ಯಾರು ಅರ್ಹ ಮಾರ್ಗದರ್ಶಕರು ಬೇಕು ಅಂತ ಉಂಟು.
ಹೌದು ಹೌದು.
ಅದು ಎರಡೂ ಇಲ್ಲದ ಮೇಲೆ ಈ ಹೆಸರಿಗೆ ಏನು ಅರ್ಥ ಉಂಟು? ಆದರೆ ನಾವು ಅದನ್ನು ಒಪ್ಕೊಂಡಿದ್ದೇವೆ, ಯೂನಿವರ್ಸಿಟಿಗಳಲ್ಲಿ ಹಾಗಾಗಿದೆ ಏನು ಅಂತ. ಅಂದರೆ ಒಂದು ಕಾಂಪ್ರಮೈಸ್, ರಾಜಿ ಮಾಡಿಕೊಳ್ಳುವ ಪರಮಾವಧಿ ಹಂತದಲ್ಲಿ ನಾವು ಬಂದಿದ್ದೇವೆ.
ನನಗೆ ಭಯ ಆಗೋದು ಇವತ್ತಿದ್ದಲ್ಲ ಸರ್, ಇನ್ನೊಂದು 20 ವರ್ಷದ ನಂತರ.
ಅಲ್ಲ, ಒಂದು ಎಲ್ಲ ನಾಶದ ಮೇಲೆ ಹೊಸ್ತು ಹುಟ್ಟುತ್ತದೆ ಅಂತ ನೀವು ಸಾಹಿತಿಗಳು ಹೇಳ್ತೀರಲ್ಲ, ಅಥವಾ ಒಂದುಂಟಲ್ಲ, ಸೃಷ್ಟಿ ಆಗಬೇಕಾದ್ರೆ ಒಮ್ಮೆ ಇದ್ದದ್ದು ನಾಶ ಆಗಬೇಕು ಅಂತೇಳಿ ಹುಟ್ಟುವುದೇನು.
ಹೌದು ಸರ್, ಮತ್ತೆ ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದ್ದೇನೆ.
ಓಕೆ,
ನೀವು ವಿಭಾಗದಲ್ಲಿದ್ದಾಗ ಯಕ್ಷಗಾನ ಪೀಠ, ತುಳು ಅಧ್ಯಯನ ಕೇಂದ್ರ ಮತ್ತು ಪ್ರಸಾರಾಂಗ ಇವೆಲ್ಲವನ್ನು ನಿಭಾಯಿಸಿದ್ರಿ. ನಿಮ್ಮ ಕೆಲಸದಲ್ಲಿ ಒಂದು ಅಚ್ಚುಕಟ್ಟುತನ, ಚಿನ್ನಪ್ಪ ಗೌಡರ ಕೆಲಸ ಅಷ್ಟು ನಿಯತ್ತಿದ್ದು ಅಂತ ಇತ್ತು. ಇದೆಲ್ಲ ಸಂವೇದನೆಗೆ ಸಂಬಂಧಪಟ್ಟದ್ದು, ಒಬ್ಬ ಭಾಷಾ ಸಾಹಿತ್ಯದ ಉಪನ್ಯಾಸಕನ ಸೂಕ್ಷ್ಮತೆಗೆ ಸಂಬಂಧಪಟ್ಟದ್ದು ಮತ್ತು ಖುಷಿ ಪಡುವ ಕೆಲಸ. ಅಲ್ಲೇ ನೀವು ವಿಭಾಗದಲ್ಲಿದ್ದಾಗ ಕುಲ ಸಚಿವರಾಗ್ತೀರಿ. ಅದು ಸ್ವಲ್ಪ ನಿಮ್ಮ ಒಂದು ಭಾಷಾ ಉಪನ್ಯಾಸಕನ, ಸಾಹಿತ್ಯ ಪಾಠ ಮಾಡುವ ಉಪನ್ಯಾಸಕನ ಸಂವೇದನೆಗೆ ಮೀರಿದ ಆಡಳಿತಾತ್ಮಕವಾದಂಥ ಒಂದು ಕೆಲಸ, ತುಂಬ ಒತ್ತಡಗಳಿರ್ತವೆ. ಅದು ನಿಮಗೆ ಹೇಗೆ ಸವಾಲಾಯಿತು ಸರ್? ಅಲ್ಲ, ನೀವು ಅಲ್ಲೂ ಕೂಡ ಅತ್ಯುತ್ತಮವಾದಂಥ ಇದನ್ನೇ ತೋರಿಸಿದವರು, ನಿರ್ವಹಣೆಯನ್ನು ತೋರಿಸಿದವರು, ಹೇಗೆ ನಿಭಾಯಿಸಿದ್ದೀರಿ?
ಅಲ್ಲ, ಈಗ ಕುಲಸಚಿವನಾಗಿಯೋ ಹೋದದ್ದು ಮತ್ತೆ ಆಕಸ್ಮಿಕ ತೀರ್ಮಾನಗಳೇ ಅದು.
ಹ್ಞೂ
ಆದರೆ ಹಿಂದಿನ ಕೆಲವು ಆಕಸ್ಮಿಕಗಳಾದರೂ ಕೂಡ ಅದು ನಾನು ಬಯಸಿ ಬಂದದ್ದು ಅಂತ ಅಂತರದ ಇದು ನಿಜವಾಗಿ ಆಕಸ್ಮಿಕವಾಗಿಯೇ ಬರುವುದುಂಟು.
ಹ್ಞೂ ಹ್ಞೂ
ಕೆಲವೊಮ್ಮೆ ಒಂದು ಉದ್ಯೋಗದಲ್ಲಿ ಆಗುವಾಗ ಒಂದು ಆಕಸ್ಮಿಕವಾಗಿ ಬರುವುದುಂಟು. ನೀವು ಹೇಳಿದಾಗೆ ಅದು ಈ ಸೂಕ್ಷ್ಮ ಸಂವೇದನೆಯ ಮನಸ್ಸುಳ್ಳ ಒಬ್ಬ ಅಧ್ಯಾಪಕನಿಗೆ ಅದೆಷ್ಟರ ಮಟ್ಟಿಗೆ ಹೊಂದಿಕೆಯಾಗುತ್ತದೆ ಎನ್ನುವುದು ನಿಮ್ಮನ್ನು ಇವತ್ತು ಕಾಡ್ತಾ ಇದೆ, ನನ್ನನ್ನು ಕಾಡಿದ ಪ್ರಶ್ನೆ.
ಹ್ಞೂ ಹೌದು.
ನಾನೊಂದು ಮಾತು ಹೇಳಿದೆ ನೋಡಿ, ಜವಾಬ್ದಾರಿಗಳು ಅಂತಿರ್ತದೆ, ಮತ್ತು ಅವಕಾಶಗಳನ್ನು ಬಳಸಿಕೊಳ್ಳುವುದು, ಅದನ್ನು ಹೇಗೆ ಇನ್ನೊಂದು ಕ್ರಮದಲ್ಲಿ ಮಾಡಬಹುದು ಅಂತ
ಹ್ಞೂ ಯಾಕೆ ನನಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಇಲ್ಲೋ ಇದೆ. ಈಗ ನೋಡಿ, ನಮ್ಮಲ್ಲಿ ಸಾಧಾರಣ ಅಧಿಕಾರದ ವಿಷಯ ಬಂದಾಗ ಶೋಲ್ಡರ್ವರೆಗೆ ಅಂತ ಉಂಟು, ಭುಜದವರೆಗೆ ತೆಕ್ಕೊಳ್ಳುವುದು, ತಲೆಗೆ ತೆಕ್ಕೊಳ್ಳುವುದುಂಟು ಅಧಿಕಾರವನ್ನು.
ಹಾಂ. ಹ್ಞೂ
ಎರಡು ಕ್ರಮಗಳುಂಟು. ಅಧಿಕಾರದ ಮದ ಅಂತ ತಲೆಗೆ ಏರ್ಲಿಕ್ಕೆ ಉಂಟು ಅಧಿಕಾರದ ಮದ. ಇನ್ನೊಂದು ಅಧಿಕಾರವನ್ನು ಹೆಗಲಿನವರೆಗೆ ಮಾತ್ರ, ಇಲ್ಲಿಗೆ ತಗೊಂಡು ಹೋಗ್ಲಿಕ್ಕಿಲ್ಲ, ತಲೆಗೆ ತಗೊಂಡು ಹೋಗಲಿ, ಹೆಗಲಿನವರೆಗೆ ಮಾತ್ರ ತಗೊಂಡು ಹೋಗೋದು.
ತಲೆಗಿಲ್ಲ.
ಅದರ ಇನ್ನೊಂದು ವಿವರಣೆ ಏನು ಅಂತಂದರೆ, ಇಲ್ಲಿ ಬುದ್ಧಿ ಇದೆ, ಇದರ ಕೆಳಗೆ ಹೃದಯ ಇದೆ. ನಮ್ಮ ಆಡಳಿತದಲ್ಲಿ ಬಹಳ ಬಾರಿ ಬುದ್ಧಿ ವಿಜೃಂಭಿಸುವಷ್ಟು ಹೃದಯ ಸ್ಪಂದಿಸುವುದಿಲ್ಲ. ಹೃದಯದ ಸ್ಪಂದನೆಯನ್ನು ನಾವು ಎಷ್ಟೋ ಆಡಳಿತದಲ್ಲಿ ಕಾಣುವುದಿಲ್ಲ. ಹೃದಯವೇ ಇಲ್ಲವೋ ಏನು ಎನ್ನುವ ಹಾಗೆ ಅಧಿಕಾರಿಗಳು ವರ್ತಿಸುವುದನ್ನು ನಾನು ನೋಡಿದ್ದೇನೆ, ಕಂಡಿದ್ದೇನೆ. ಅರ್ಥವೇ ಆಗುವುದಿಲ್ಲ. ಕಾನೂನೇ ಪರಿಭಾಷೆಯಲ್ಲಿ ಮಾತಾಡ್ತಾರೆ. ಮನುಷ್ಯ ಸಂಬಂಧಗಳಾಗಲಿ, ಮನುಷ್ಯ ನಡವಳಿಕೆಯಾಗಲಿ, ಕಷ್ಟಗಳಾಗಲಿ ಅವರಿಗೆ ಅರ್ಥವೇ ಆಗುವುದಿಲ್ಲ. ಅಧಿಕಾರ ಅಂತ ಅಂದರೆ ಅಧಿಕಾರ ಚಲಾಯಿಸುವುದೇ ಒಂದು ಏನು ಒಂದು ಹುದ್ದೆಯ ಲಕ್ಷಣ ಅಥವಾ ಅಂತ ಭಾವಿಸುವುದು. ನನಗೆ ಕಂಡದ್ದು ಹೇಗೆ ಅಂದರೆ, ಈ ಬುದ್ಧಿಯನ್ನು ಸ್ವಲ್ಪ ಅಲ್ಲಿಟ್ಟು ಹೃದಯವನ್ನು ಸ್ವಲ್ಪ ಆಡಳಿತಕ್ಕೆ ತಂದರೆ ಹೇಗಾಗಬಹುದು ಅಂತ. ಹೃದಯವನ್ನು ಆಡಳಿತಕ್ಕೆ ತಂದರೆ ಹೇಗಾಗಬಹುದು ಅಂದರೆ, ಒಂದು ಕಷ್ಟ ಸಮಸ್ಯೆ ಬಂದಾಗ ಅದನ್ನು ಹೇಗೆ, ಕಾನೂನಿನ ಅವಕಾಶ ಇಲ್ಲ, ನಮ್ಗೆ ಗೊತ್ತಿದೆ ಅದು ಆಗುವುದಿಲ್ಲ ಕಾನೂನಲ್ಲಿ ಅಂತ ಅಂದಾಗ, ಕನಿಷ್ಠ ಅದನ್ನು ವಿವರಿಸಿ ಹೀಗೆ ಉಂಟು, ಹಾಗೆ ಹೀಗೆ ಏನಾದರೂ ಮಾಡುವುದಾದ್ರೆ ಹೀಗೆ ಮಾಡಬಹುದು, ಇರುವ ದಾರಿ ಇದು ಒಂದೇ ಅಂಥೇಳಿ ಒಂದು ಮಾತನಾಡಿ ಸಂವಹನ ಮಾಡಿ ಕನಿಷ್ಠ ಒಂದು ಅವರಿಗೆ ಒಂದು ಸಮಾಧಾನ ಸಿಕ್ಕುವ ಹಾಗೆ ಆದರೂ ಮಾಡುವುದು. ಇದಷ್ಟು ಸುಲಭದ ಕೆಲಸ ಅಲ್ಲ ಅದು, ಬಹಳ ಮಂದಿಗೆ ಅಪೇಕ್ಷೆ ಮಾಡುವುದಿಲ್ಲ, ಅದು ಬೇರೆ ಅನೇಕ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಹಾಗಾಗಿ ನಾನು ರಿಜಿಸ್ಟ್ರಾರ್ ಆಗಿದ್ದಾಗ ನನ್ನಲ್ಲಿದ್ದದ್ದು ಈ ಮನುಷ್ಯ ಸಂಬಂಧಗಳನ್ನು ಆದರೂ ಕಷ್ಟ ಆಗ್ತದೆ, ಅದು ಮನುಷ್ಯ ಸಂಬಂಧಗಳದ್ದು ಕೆಡದ ಹಾಗೆ ನಾವು ಆಡಳಿತ ನಡೆಸಬಹುದು ಅಂತ ಒಂದು ಪ್ರಯೋಗದ ನೆರೆಯಲ್ಲಿ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಯಶಸ್ಸು ಕಂಡದ್ದು ಕೂಡ ಹೌದು, ಪರವಾಗಿಲ್ಲ ಅವರು ಇದಕ್ಕೆ.
ಯಶಸ್ಸು.
ಹಾಗೆ ಅಂತೇಳಿ ನಮಗೆ ಅಧಿಕಾರದ ಇಲ್ಲ. ಯಾಕಂದರೆ ರಿಜಿಸ್ಟ್ರಾರ್ ಪೋಸ್ಟಿಗೆ ಅಂತಿಮ ನಿರ್ಣಯ ತಗೊಳ್ಳೋದು ಕುಲಪತಿಗಳೇ ತಾನೇ. ನಾವೇನಾದ್ರು ಟಿಪ್ಪಣಿ, ಶಿಫಾರಸು ಟಿಪ್ಪಣಿ ಮಾಡ್ಬೋದು ಹೊರತು ಬೇಕೋ ಬೇಡೋ ಅಂತ ಅಂತಿಮ ತೆಕ್ಕೊಳ್ಳೋದು ಅವರೇ ನೋಡಿ. ಹಾಗಾಗಿ ಕುಲಸಚಿವ ಹುದ್ದೆನೆಲ್ಲ ಗ್ಲೋರಿಫೈಡ್ ಕ್ಲರ್ಕ್ ಅಂತ ಆ ಕಾರಣಕ್ಕೆ ಕರೆಯುವುದು. ಅಲ್ಲಿ ಬಹಳ ಅಧಿಕಾರ ಏನೂ ಇಲ್ಲ ಅದಕ್ಕೆ, ಇಲ್ಲ. ಯಾಕೆಂದರೆ ಅಂತಿಮ ಅಲ್ಲೇ ಇರ್ತದೆ ಎನ್ನುವುದು. ಹಾಗಂತೇಳಿ ಒಂದು ವೇಳೆ ಅಧಿಕಾರ ಉಂಟು ಅಂತ ರಿಜಿಸ್ಟ್ರಾರ್ ತೋರಿಸಲಿಕ್ಕೆ ಹೋದರೆ ಅಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಾನಿದನ್ನು ಇನ್ನೊಂದು ರೀತಿಯಲ್ಲಿ ವಿವರಿಸ್ತೇನೆ. ಈಗ 3 ವರ್ಷ ರಿಜಿಸ್ಟ್ರಾರ್ ಆಗಿ ನಾನು ಮತ್ತೆ ವಿಭಾಗಕ್ಕೆ ಬಂದೆ. ಕೆಲವರು ಆ ಹುದ್ದೆಯನ್ನು ಮುಗಿಸಿ ಬಂದ ಮೇಲೆ ಪಡುವ ಒಂದು ಚಡಪಡಿಕೆ ನೋಡಿದರೆ ಇನ್ನೂ ಎಲ್ಲ ನಾನು ಸರ್ವಸ್ವವನ್ನೇ ಕಳ್ಕೊಂಡು ಹೋದೆ ಎನ್ನುವ ಹಾಗೆ ಚಡಪಡಿಸಿದ್ದನ್ನು ನಾನು ನೋಡಿದ್ದೇನೆ. ಹುದ್ದೆ ಒಂದನ್ನು ನನಗೆ ಅಲ್ಲಿ ಇದ್ದಾಗ ಕೆಲಸಗಳು ಬೇರೆ ಇದ್ದು, ವಿಭಾಗಕ್ಕೆ ಬಂದಾಗ ನಾನು ಮರುದಿವಸ ವಿಭಾಗದಲ್ಲಿ ಬಂದು ಯಥಾ ಪ್ರಕಾರ ವಿಭಾಗದ ಎಲ್ಲ ಕೆಲಸಗಳನ್ನು ಒಬ್ಬ ಅಧ್ಯಾಪಕನಾಗಿ, ಪ್ರಾಧ್ಯಾಪಕನಾಗಿ, ಅಲ್ಲಿ ಕುಲಸಚಿವನಾಗಿ ಕೆಲಸಗಳು. ಇಲ್ಲಿ ನಮಗೆ ಯಾವುದಿಲ್ಲ. ಪರೀಕ್ಷಾ ಕೊಠಡಿಯನ್ನು ಮೇಲ್ವಿಚಾರಣೆ ಮಾಡುವುದರಿಂದ ಹಿಡಿದು ವಿಭಾಗಕ್ಕೆ ಬಂದ ಮೇಲೆ ವಿಭಾಗದ ಅಧ್ಯಾಪಕ ಮಾಡಬೇಕಾದ ಕೆಲಸಗಳೇನು ಮಾಡೋದು, ಮತ್ತು ಎಲ್ಲರ ಜೊತೆಗೂ ಕೂಡ ಯಾವ ಅಧ್ಯಾಪಕನಾಗ ಏನು ಸಂಬಂಧಗಳುಂಟು, ನಾನು ಹಿಂದಿನ ಹಾಗೆ ಕುಲಸಚಿವ ಏನು ಮಾತು ಆ ಪ್ರಶ್ನೆ ಇಲ್ಲ. ಅಂದರೆ ನಾನು ಅಪೇಕ್ಷೆ ಪಟ್ಟದ್ದು ಏನು ಅಂತಂದರೆ ಒಂದು ಹೃದಯವನ್ನು ಹೆಚ್ಚು ಅಪ್ಲೈ ಮಾಡಿ ಆಡಳಿತ ನಡೆಸಲಿಕ್ಕೆ ಆಗ್ತದ ಮನವರಿಕೆ ಎಲ್ಲ ಮಾಡಿಕೊಂಡು ಅಂತ ಅದನ್ನು ಸ್ವಲ್ಪ ಮಟ್ಟಿಗೆ ಯಶಸ್ವಿ ನಾನು ಆಗಿದ್ದೇನೆ. ಹಾಗಾಗಿ ಅಲ್ಲಿ ವಿಶ್ವವಿದ್ಯಾನಿಲಯದಲ್ಲಿದ್ದಾಗಲೂ ಕೂಡ ಹಾಗೆ ನನಗೆ ನಿಮಗೆ ಸಂವಹನ ಮಾಡಲಿಕ್ಕಾಗದೇ ಹೋದರೆ ಯಾರೊಟ್ಟಿಗೂ ಕೂಡ ಮತ್ತೆ ಅಲ್ಲಿ ಇದ್ದು ಮಾಡಲಿಕ್ಕಾಗೋದಿಲ್ಲ ನೋಡಿ, ಅದು ಹಾಗೆ ಒಂದು. ಆಮೇಲೆ ಮಾಡಬಹುದಾದ ಕೆಲವು ಕೆಲಸಗಳುಂಟು ಕುಲಸಚಿವನಾಗಿ ನಾವು VCಯನ್ನು ಕನ್ವಿನ್ಸ್ ಮಾಡುವಂಥದ್ದು, ಕೆಲವು ಯೋಜನೆಗಳನ್ನು ಹೇಳುವಂಥದ್ದು. ಈಗ ಉದಾಹರಣೆಗೆ SVP ಅಧ್ಯಯನ ಸಂಸ್ಥೆಗೆ, ಅದು ಮೊದಲು kannada ಅಧ್ಯಯನ ವಿಭಾಗ ಅಂತ ಇತ್ತು ನೋಡಿ, SVP Kannada ಅಧ್ಯಯನ ಸಂಸ್ಥೆ ಅಂತ ರಿಜಿಸ್ಟರ್ ಆಗಿದ್ದಾಗಲೇ VC ಅವರನ್ನು ಹೇಳಿ ಅವರನ್ನು ಒಪ್ಪಿಸಿ ಇದು ಅನೇಕ ಸಾರ್ವಜನಿಕರ ಮನವಿ ಇದನ್ನು ಮಾಡುವ ಅಂತ ಹೇಳಿ ಆ ಕಟ್ಟಡವನ್ನು SVP ಅಧ್ಯಯನ ಸಂಸ್ಥೆ ಅಂತ ಹಾಗೆ ಮಾಡಿದ್ದು. ಮತ್ತು ಕ್ಷೇಮ ಪಾಲನಾ ವಿಭಾಗದಲ್ಲಿದ್ದಾಗ ಅಲ್ಲಿವರೆಗೆ ನಾವು ಮಾಡಲಿಲ್ಲ. ಎಲ್ಲ ಕಾಲೇಜುಗಳಲ್ಲಿ ಇಂಟರ್ ಕಾಲೇಜಿಯೇಟ್ ಕಾಂಪಿಟೇಷನ್ ಮಾಡ್ತಾರೆ, ಮಂಗಳ ವೈಭವ ಅಂತ ಮಾಡಿ ವಿಶೇಷ VC ಅವರನ್ನು ಒಪ್ಪಿಸಿಕೊಂಡು ಅದೊಂದು 3-4 ದಿನಗಳ ಕಾರ್ಯಕ್ರಮಗಳನ್ನು.
ಮಾಡಿತ್ತು. ಹೌದು. ಆ ಪರಂಪರೆ
ಆ ಪರಂಪರೆ ಈಗಲೂ ಕೆಲವೊಮ್ಮೆ ಮಾಡ್ತಾ ಇಲ್ಲ, ಕೆಲವೊಮ್ಮೆ ಈಗ ಪುನಃ ಹಂಚಿಕೊಡ್ತಾ ಇದ್ದಾರೆ ನೋಡಿ.
ಈಗಲೂ ಇಲ್ಲ. ಹೌದು. ಮತ್ತೆ ಹೌದು, ಜಾನಪದ ಒಂದು ಕಡೆ.
ಸಾಹಿತ್ಯ ಒಂದು ಕಡೆ, ರಂಗಭೂಮಿ ಒಂದು ಕಡೆ, ಈ ಥರ ಮಾಡ್ತಾರೆ.
ಹೌದು ಹೌದು.
ನಾವಿದ್ದಾಗ ಎಲ್ಲ 10-20 ವಿಭಾಗಗಳು ಕೂಡ ಒಂದೇ ಕಡೆ ಮಂಗಳ ಗಂಗೋತ್ರಿಯಲ್ಲೇ ಮಾಡುವ ಅಂತ ಎಲ್ಲ ಕೇಂದ್ರೀಕರಿಸಿಕೊಂಡು ಯೂನಿವರ್ಸಿಟಿ ಮಟ್ಟದ್ದನ್ನು ಮಾಡುವ ಅಂತ ಹಾಗೆಲ್ಲ ಕೆಲವು ಪ್ರಯೋಗಗಳನ್ನು ಮಾಡಿದ್ದುಂಟು.
ಕೇಂದ್ರೀಕರಿಸಿಕೊಂಡು
ಯಕ್ಷಗಾನ ಕೇಂದ್ರದಲ್ಲಿಯೂ ಕೂಡ ಹಾಗೆ ನಾವು ಅನೇಕ ತರಬೇತು ಶಿಬಿರಗಳನ್ನು ಮಾಡಿದ್ದು. ಪ್ರಸಾರಾಂಗದಲ್ಲಿ ಅಂತೂ ನಿಮ್ಗೆ ಗೊತ್ತಿರುವ ಹಾಗೆ
ಕಮ್ಮಟ ಸರ್, ಅದು ಕೇಳಬೇಕಾಗಿತ್ತು ನಾನು. ಈಗ ನೀವು ಬೇರೆ ಬೇರೆ ಪೀಠಗಳಲ್ಲಿ ಇದ್ದಾಗ, ಪ್ರಸಾರಾಂಗ ಇರ್ಬೋದು, ಕನಕದಾಸ ಅಧ್ಯಯನ ಪೀಠ ಇರ್ಬೋದು, ತುಳು ಅಧ್ಯಯನ ಕೇಂದ್ರ ಇರ್ಬೋದು, ಇವೆಲ್ಲಗಳಲ್ಲಿ ಇದ್ದಾಗ ಅಲ್ಲಿ ಮಾಡಿದ ಗೋಷ್ಠಿಗಳು, ಕಮ್ಮಟಗಳು ಇವೆಲ್ಲದರ ಒಂದು ತೂಕ ಆದರೆ, ಪುಸ್ತಕ ಪ್ರಕಟಣೆ ನಮಗೆ ಗೊತ್ತಿರುವ ಹಾಗೆ ಮಂಗಳೂರು ವಿಶ್ವವಿದ್ಯಾನಿಲಯದ ಪದವಿ ಪಠ್ಯಗಳು ಅದು ಮೈಸೂರು ಯೂನಿವರ್ಸಿಟಿಯ ಪಠ್ಯಗಳಿದ್ದವು.
ಹೌದೌದು, ಮಾಡಿದ್ದಾಗಲೇ ಹಾಗೆ.
ನೀವು ಆದ ನಂತರ ನೀವೇ
ಅದೇ ಅದೇ ವಿವೇಕರೈಗಳ ಕಾಲಕ್ಕೊಂದು 2-3 ಪುಸ್ತಕನೂ ಬಂದಿತ್ತು. ಆದರೆ ಬಹು ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಆರಂಭ ಆದದ್ದು ಮಂಗಳ ಪಠ್ಯಪುಸ್ತಕ ಮಾಲಿಕೆ ಅಂತ.
ಇದು ಮಾಲಿಕೆ ಅಂತ.
ಅದು 2-3 ಸೀರೀಸ್ ಶುರು ಮಾಡಿದ್ದು ನಾನು. ಒಂದು ಮಂಗಳ ಪಠ್ಯಪುಸ್ತಕ ಮಾಲಿಕೆ, ಒಂದು ಹೌದೌದು ಮಂಗಳ ಸಂಶೋಧನಾ ಮಾಲಿಕೆ, ಆಮೇಲೆ ಮಂಗಳ ಪ್ರಚಾರೋಪನ್ಯಾಸ ಮಾಲಿಕೆ, ಈಗೊಂದು 3-4 ಸೀರೀಸ್ ಮಾಡಿ ಅದರ ಅಡಿಯಲ್ಲಿ ತುಂಬ ಕೃತಿಗಳನ್ನು ತಂದೆಯವನು.
ಹಾಂ ಹಾಂ, ನಮಗೆ ನಮ್ಮದೇ ಆದ ಪಠ್ಯ ಅಂತ. ಹೌದು.
ಸಂಶೋಧನಾ ಮಾಲಿಕೆಯಲ್ಲಿ ಪಡಿಕ್ಕಲ್ ಅವರ ನಾಡುನುಡಿಯ ರೂಪಕ ಆ ಪುಸ್ತಕವನ್ನು ತಂದೆವು.
ಹಾಂ
ಹೀಗೆ ತುಳು ಪೀಠದಲ್ಲಿದ್ದಾಗಲೂ ಕೂಡ ಕೆಲವು ಹೊರಗಿಂದ ದೇಣಿಗೆ ಎತ್ತಿಕೊಂಡು ಕೆಲಸ ಮಾಡಿದ್ದು. ಮಾಡು, ಏನಾದರೂ ಮಾಡು. ಈಗ ರಾಜಶ್ರೀ ಅವರ ಪುಸ್ತಕಕ್ಕೆ ಸಂಪೂರ್ಣ ಫೈನಾನ್ಸ್ ಮಾಡಿ DK ಚೌಟ್ರು ನೋಡಿ, ತುಳು ಪೀಠದ ಪ್ರಕಟಣೆ, ಯೂನಿವರ್ಸಿಟಿಯಲ್ಲಿ ದುಡ್ಡಿಲ್ಲ, ಆ ಇಡೀ ವೆಚ್ಚವನ್ನು ಅವರು ಭರಿಸಿ ಈಗೊಂದು ಮಾಡಿ ಅಂತ ಹೇಳಿಕೊಂಡು ಹೀಗೆ ಪ್ರಾಯೋಜಕರನ್ನು ಹುಡುಕಿ ಹಾಗೆ.
ಹಾಂ, ಪ್ರಾಯೋಜಕರನ್ನು ಹುಡುಕಿ. ಹಾಂ,
ಸೊ ಪ್ರಕಟಣೆಗಳು ಉಂಟಲ್ಲ, ಪಠ್ಯಪುಸ್ತಕ ಅಂತಲ್ಲ, ಬಾಕಿಯೂ ಕೂಡ ಬೇರೆ ಕೃತಿಗಳ ಪ್ರಕಟಣೆಯು ಕೂಡ ತುಂಬ ಮಾಡಲಿಕ್ಕೆ ಸಾಧ್ಯ ಆಯಿತು. ಒಂದು ಯೂನಿವರ್ಸಿಟಿಯ ಬೆಂಬಲ ಬೇಕದಕ್ಕೆ, ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸಬೇಕು. ಪಠ್ಯಪುಸ್ತಕ ಮಾಲಿಕೆಗಳೇ ಒಳ್ಳೆಯ ಆದಾಯವು ವಿಶ್ವವಿದ್ಯಾನಿಲಯಕ್ಕೆ ಬಂತು. ಅನೇಕ ಸೀನಿಯರ್, ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಅನೇಕ ಕಾಲೇಜುಗಳ ಸೀನಿಯರ್ ಅಧ್ಯಾಪಕರೆಲ್ಲ ಭಾಳ ಸಹಕಾರ ಕೊಟ್ಟರು. ಆಗ ಪಠ್ಯಪುಸ್ತಕ ಮಾಡುವಾಗ ಭಾಳ ಅಲ್ಲ, ಈಗ ಹೇಳುವುದನ್ನು ಕೇಳಿದ್ದೇನೆ, ಇಲ್ಲ ಆ ಗುಣಮಟ್ಟದಲ್ಲಿ ಬರ್ತಾ ಇಲ್ಲ, ಕೆಲ ವಿವಾದಗಳು ಪಠ್ಯಪುಸ್ತಕದಲ್ಲೆಲ್ಲ ಬರುವ.
ಹೌದು. ಮಲ್ಲಿಪಟ್ನ ಇದ್ದರು, ನಾದ ಇದ್ದರು, ನರಸಿಂಹಮೂರ್ತಿಯವರಿದ್ದರು.
ಹೌದೌದು, ನಾದ ಇದ್ದರು, ಮಲ್ಲಿಪಟ್ನ ಇದ್ದರು, ಎಲ್ಲ ಎಲ್ಲ ಹಿರಿಯರು ಆ ಕಾಲಕ್ಕೆ ಟೀಚರ್ಸ್ ಎಲ್ಲ.
ಹೌದು
ಅಂದರೆ ಏನು ಆಗ ತತ್ವ ಏನು ಅಂದರೆ, ಪಾಠ ಮಾಡುವ ಅಧ್ಯಾಪಕರು ಅಂದರೆ ಅಧ್ಯಾಪಕರೇ ಮಕ್ಕಳಿಗೆ ನಾವು ಏನನ್ನು ಕಲಿಸ್ಬೋದು ಅಂತ ಅವರೇ ಬೆಸ್ಟ್ ತೀರ್ಮಾನ ಮಾಡುವವರು ಅಂತ. ಸೀನಿಯರ್ ಅಧ್ಯಾಪಕರಿಗೆ ಗೊತ್ತಿದೆ ಯಾವ ಮಕ್ಕಳಿಗೆ ಯಾವ ಪಠ್ಯ ಇದ್ದರೆ ಒಳ್ಳೆಯದು, ಅವರು ತಾನೇ ಪಾಠ ಮಾಡೋದು.
ಹೌದು
ಹಾಗೆ ಪಾಠ ಮಾಡುವ ಅಧ್ಯಾಪಕನೇ ಪಾಠವನ್ನು ತೀರ್ಮಾನ ಮಾಡಿದರೆ, ನಿರ್ಣಯ ಮಾಡಿದರೆ, ನಿರ್ಧಾರ ಮಾಡಿದರೆ ಅದು ಹೆಚ್ಚು ಪ್ರಯೋಜನಕಾರಿ, ಉಪಯುಕ್ತವಾದ ಕೆಲಸ ಅಂತ ಭಾವಿಸಿಕೊಂಡು ಅಧ್ಯಾಪಕರಿಗೆ ಕೊಟ್ಟದ್ದು ನೋಡಿ ನಾವು. ಒಂದು ಇನ್ನೊಂದು, ಒಬ್ಬೊಬ್ಬನ ಒಂದೊಂದು ಇಡೀ ಇಡೀ ಕೃತಿ ಓದುವುದರ ಬದಲು 5-6 ಲೇಖಕರ ಸ್ವಲ್ಪ ಸ್ವಲ್ಪ ಓದಲಿ ಅಂತ ನೋಡಿ. ಇಲ್ಲದ್ರೆ ಒಂದು ಪ್ರಬಂಧ ಸಂಕಲನ, ಒಂದು ಪ್ರವಾಸ ಕಥನ, ಒಂದು ಕಾದಂಬರಿ ಎಲ್ಲ ಇತ್ತು ನೋಡಿ ಹಿಂದೆ, ಹಾಗಿತ್ತು.
ಹೌದು
ಅದೆಲ್ಲ ತೆಗೆದು ನಾವೆಲ್ಲ ಬಿಡಿ ಬಿಡಿ ಲೇಖನಗಳದ್ದೇ ತಂದದ್ದು ನೋಡಿ, ಒಂದೊಂದು ಅಂತ ಮಾಡಲೇ ಇಲ್ಲ ನಾವು ಆ ಥರ.
ಹೌದು
ಮತ್ತು ವಿಷಯ ಅನುಸಾರ BA ಮಕ್ಕಳಿಗೆ ಬೇರೆ, ವಾಣಿಜ್ಯದ ಮಕ್ಕಳಿಗೆ ಬೇರೆ, ವಿಜ್ಞಾನದ ಮಕ್ಕಳಿಗೆ ಬೇರೆ, ಕಂಪ್ಯೂಟರ್ ಸೈನ್ಸ್ ಮಕ್ಕಳಿಗೆ ಬೇರೆ, ಎಲ್ಲ ಆ ಥರದ ಸ್ಟ್ರೀಮ್ ಅದು ಮತ್ತೆ ಮುಂದುವರೆದುಕೊಂಡು ಬಂತು.
ಹೌದು ಹೌದು.
ಅನಂತರದವರು ಅದನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಒಂದು ಅಂಥ ಪಠ್ಯಪುಸ್ತಕ ಮಾಡುವಾಗ ವಿದ್ಯಾರ್ಥಿಗಳು ಏನನ್ನು ಓದ್ತಾರೆ ಅನ್ನೋದು ಒಂದು, ಅಧ್ಯಾಪಕರಿಗೆ ಕಲಿಸಲಿಕ್ಕೆ ಅನುಕೂಲ ಆಗಬೇಕು ಎರಡನೇದ್ದು, ಮತ್ತು ಕಾಲಕಾಲಕ್ಕೆ ಸರಿಯಾಗಿ ಪುಸ್ತಕ ಬರಬೇಕು ಅಂತ ಅದು ಬಹಳ ಮುಖ್ಯ.
ಹ್ಞೂ
ಆಗುವಾಗ ಬರಬೇಕು ಅಂತ.
ಹೌದು
ಮತ್ತು ಒಂದು ಪುಸ್ತಕವನ್ನು ಜೆರಾಕ್ಸ್ ಮಾಡುವ ವೆಚ್ಚಕ್ಕಿಂತ ಆ ದುಡ್ಡಲ್ಲಿ ಪುಸ್ತಕ ಕೊಂಡುಕೊಳ್ಳಿಕ್ಕಾಗಬೇಕು ಅಂತ ಇಂಥದ್ದೆಲ್ಲ ಮಾಡಿದ್ವಿ ನಾವು.
ಹೌದು ಹೌದು.
ಆ ಕಾಲಕ್ಕೆ ಆ ಕಮಿಟಿಯವರು ಕೂಡ ಹಾಗೆ, ನಾವು ವೆಚ್ಚ ಎಷ್ಟಿಡಬೇಕು ಅಂದರೆ ಒಂದು ಪುಸ್ತಕ ಜೆರಾಕ್ಸ್ ಮಾಡಿದ ಕ್ರಯದಲ್ಲಿ ಈ ಪುಸ್ತಕ ಸಿಗಬೇಕು ಅಂತ ನೋಡಿ.
ಸಿಗಬೇಕು ಅಂತ. ಹೌದು
ಹಾಗೆ 30-40 ರೂಪಾಯಿ ಆ ಥರ ಎಲ್ಲ ರೇಟ್ ಇಟ್ಟುಕೊಂಡು ಪುಸ್ತಕವನ್ನು ಮಾಡಿದ್ವು.
ಹೌದು
ಅಂದರೆ ಮಕ್ಕಳಲ್ಲಿ ಪುಸ್ತಕವನ್ನು ಕೊಂಡುಕೊಳ್ಳುವ ಒಂದು ಅಭಿರುಚಿಯನ್ನು ಮಾಡೋದು, ಅಧ್ಯಾಪಕರ ಜವಾಬ್ದಾರಿಯನ್ನು ಹೆಚ್ಚು ಮಾಡೋದು. ಪುಸ್ತಕ ಒಳ್ಳೆಯದಿಲ್ಲ ಅಂತ ನಾಳೆ ಯಾವುದೋ ಒಂದು ಅಧ್ಯಯನ ಮಂಡಳಿ ತೀರ್ಮಾನ ಮಾಡೋದು ಬೇಡ, ನಿಮ್ಮ ಅಧ್ಯಾಪಕರ ತೀರ್ಮಾನ ಮಾಡಿ ಅಂತ. ಹಾಗೆ ನೋಡಿ, ಆಗ ಸಾಧಾರಣ ಒಂದು 10 ಪುಸ್ತಕ ಮಾಡುವ ಒಂದು 25-30 ಟೀಚರ್ಸ್ ಇನ್ವಾಲ್ವ್ ಆಗ್ತಾಯಿದ್ರು ನೋಡಿ, ಪುನರಾವರ್ತನೆ ಆಗದ ಹಾಗೆ. ಆಮೇಲೆ first year, second year, third ಇಯರ್ಗೆ ಆಗುವ ಸ್ವಲ್ಪ ವಿಷಯದ ಒಂದು ಅನುಕ್ರಮಣಿಕೆ, ಅದರಲ್ಲಿ ಬೆಳವಣಿಗೆ ಇರುವ ಹಾಗೆ.
ಹೌದು
ಸೊ ಇದು ನನ್ನ ಲೆಕ್ಕದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ಈ ಪಠ್ಯಪುಸ್ತಕ ಮಾಲಿಕೆ ಅದು ಇತರ ಯೂನಿವರ್ಸಿಟಿಗಳು ಕೂಡ ಅನಂತರ ಅನುಸರಿಸಿದ್ದು ಮಾತ್ರ ಅಲ್ಲ, ಇಲ್ಲಿಯ ಪಠ್ಯಪುಸ್ತಕಗಳನ್ನು ಅವರೂ ಕೂಡ ಬಳಸಿಕೊಂಡದ್ದುಂಟು. ಕಾಸರಗೋಡಿನ ವಿಭಾಗದವರೆಲ್ಲ ನಮ್ಮ ಪುಸ್ತಕಗಳನ್ನು ಬಳಸಿಕೊಂಡಿದ್ದಾರೆ.
ಹೌದು.
ಅದು ಒಳ್ಳೆಯ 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 ಪ್ರಯೋಗ ಅದು.
ಹಾಂ ಹಾಂ. ಸರ್, kannada ವಿಭಾಗದ ಒಂದು ದೊಡ್ಡ ಪರಂಪರೆ ಇತ್ತಲ್ಲ, SVPಯಿಂದ ಆರಂಭ ಆದದ್ದು. ನಿಮ್ಮ ಕಾಲದಲ್ಲೂ ಕೂಡ ಬುದ್ಧಿ ಸಮೃದ್ಧಿ ಬೆಳೆದಿತ್ತು, ತುಂಬ ಗಟ್ಟಿಯಾಗಿತ್ತು.
ಹೌದು,
ಪ್ರೊಫೆಸರ್ BA Vivek Rai ಇದ್ದರು ನಿಮ್ಮ ಜೊತೆಗೆ, ಶಿವರಾಮ್ ಶೆಟ್ಟರು ಇದ್ದರು, ಅಭಯಕುಮಾರ್ ಇದ್ದರು, ಬಿಳಿಮಳೆ ಇದ್ದರು. ನಿಮ್ಮ ಆ ಕೂಡು ಸಂಬಂಧ, ಒಡನಾಟ, ನಿಮ್ಮ ಕಾಲದ ವಿಭಾಗದ ಕ್ರಿಯಾಶೀಲತೆ, ಸಂಬಂಧ, ಸಮನ್ವಯತೆಯ ಬಗ್ಗೆ ಸ್ವಲ್ಪ ಹೇಳಿ ಸರ್. ಪ್ರೊಫೆಸರ್ ರೈಯವರ
ಅದೇ ಇದರಲ್ಲಿ ಒಂದು ಪ್ರೊಫೆಸರ್ ರೈಯವರ ಮಾರ್ಗದರ್ಶನವನ್ನೇ ನಾನು ಆ ಪಾತ್ರವೇ ಮಹತ್ವವಾದದ್ದು.
ಅವರ ಪಾತ್ರ, ಜೊತೆಗೆ ಆಗ ಸಂದರ್ಶಕ ಪ್ರಾಧ್ಯಾಪಕರು ಅಂತ ಕೋಡಿಯವರು, ಅಮೃತರು,
ಪ್ರಾಧ್ಯಾಪಕರು ಇದ್ದರು. ಆಗ ವಿಭಾಗ ಎನ್ನುವುದಕ್ಕೆ ಅದೊಂದು ಸಾಮೂಹಿಕ ಅಸ್ತಿತ್ವವುಳ್ಳದ್ದು ಅಂತ ಎಲ್ಲರ ಗ್ರಹಿಕೆ. ಅದನ್ನು ಪ್ರೊಫೆಸರ್ ಯಾವಾಗಲೂ ಎಲ್ಲರೂ, ಒಬ್ಬ ಇದು ವಿಭಾಗದ ಮುಖ್ಯಸ್ಥನದ್ದು ಮಾತ್ರ ಅಲ್ಲ, ಎಲ್ಲ ಅಧ್ಯಾಪಕರು ಕೂಡ ಎಲ್ಲ ಕೆಲಸಗಳನ್ನು ಹಂಚಿಕೊಂಡು ಮಾಡುವುದು ಅಂತ.
ಒಂದು ಕೂಡು ಶಕ್ತಿ ಇತ್ತದೆ. ಹೌದು
ತರಗತಿಯಲ್ಲಿ ಪಠ್ಯಗಳನ್ನು ಹೇಗೆ ಹಂಚಿಕೊಳ್ತೇವೆಯೋ, ಒಂದು ಸೆಮಿನಾರ್ ಮಾಡುವಾಗಲೂ ಕೂಡ ಎಲ್ಲವನ್ನು ಹಂಚಿಕೊಳ್ಳುವುದು.
ಹೌದು. ಮತ್ತು ಆ ಕಾರ್ಯಕ್ರಮ ಮುಗಿದಾದ ಮೇಲೆ ಒಬ್ಬ ಅಟೆಂಡರಿಗೂ thanks ಹೇಳುವ ಒಂದು ಕ್ರಮ ರೈಯವರಲ್ಲಿ ಇತ್ತು ಅಂತ ಯಾರೋ.
ಹೌದೌದು, ಎಲ್ಲ ಇತ್ತು ಎಲ್ಲ, ಹೌದೌದು ಹೌದು, ಎಲ್ಲ ಎಲ್ಲರೂ ಕೂಡ ವಿಭಾಗದ ವಿದ್ಯಾರ್ಥಿಗಳನ್ನು ಕೂಡ ವಿಶೇಷವಾಗಿ ಅವರಿಗೂ ಸಂಘಟನೆ ಅನುಭವ ಬರಬೇಕು ಅಂತ ಹೇಳಿಕೊಂಡೇ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದದ್ದು.
ಹೌದು. ಹಾಂ ಹಾಂ.
ಕೆಲವೊಮ್ಮೆ ಅವರೇ ನಿರ್ವಹಣೆ ಮಾಡುವುದು, ಅವರೇ ಅತಿಥಿಗಳನ್ನು ಕರೆಯುವುದು. ಒಂದು ಬಿತ್ತಿ ದಿನಾಚರಣೆ ಅಂತ ಮಾಡ್ತಾಯಿದ್ವಿ, ಬಿತ್ತಿ ಪತ್ರಿಕೆ ಅಂತ ನೀವು ಭಾಗವಹಿಸಿರ್ಬೋದು ನೋಡಿ.
ಹ್ಞೂ. ಹೌದು, ನಾನು ಭಾಗವಹಿಸಿದ್ದೇನೆ.
ವಿದ್ಯಾರ್ಥಿಗಳಿದ್ದಾರೆ, ಸಂಪಾದಕರು, ಮುನ್ನುಡಿ, ಪ್ರಸ್ತಾವನೆ ಎಲ್ಲ ಬರೆಯುವುದು ಅವರೇ, ಅವರೇ ನಡೆಸುವುದು ಅದನ್ನು. ಅಂದರೆ ಈ ಥರದ ಮುಂದೆ ಅವರೇನು ಅಧ್ಯಾಪಕರಾದರೆ ಈ ಅನುಭವದಿಂದ ಅವರು ಮುಂದೆ ಆ ಕೆಲಸಗಳನ್ನು ಮಾಡುವುದಕ್ಕೆ ಸಾಧ್ಯ ಆಗಬೇಕು ಅಂತ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಸೃಜನಾತ್ಮಕ ಸಾಹಿತಿಗಳು, ಸಂಶೋಧಕರು, ಪ್ರಾಧ್ಯಾಪಕರು ಹಾಗೂ ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾ ಕೆ ಚಿನ್ನಪ್ಪ ಗೌಡ ಅವರೊಂದಿಗೆ ಡಾ ನರೇಂದ್ರ ರೈ ದೇರ್ಲಾ ಇವರು ನಡೆಸಿಕೊಟ್ಟ ಮಾತುಕತೆಯ ನಾಲ್ಕನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.